ಬೆಂಡವಾಡದಲ್ಲಿ 5 ತಿಂಗಳ ಗರ್ಭಿಣಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ, ಗಂಡನ ಮನೆಯವರು ಪರಾರಿ. ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದಲ್ಲಿ ಗಂಡನ ಮನೆಯಲ್ಲಿ 5 ತಿಂಗಳ ಗರ್ಭಿಣಿ ಮಹಿಳೆಯು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಪ್ರಕರಣದ ಸತ್ಯಾಸತ್ಯತೆ ಪೊಲೀಸರ ತನಿಖೆಯಿಂದ ಹೊರಬರಬೇಕಿದ್ದು, ಘಟನೆಯ ನಂತರ ಗಂಡನ ಮನೆಯವರು ಪರಾರಿಯಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಯುವತಿ ಲಲಿತಾ ಹಾಗೂ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಯುವಕ ಸದಾಶಿವ ಕಳೆದ 2 ವರ್ಷಗಳ ಹಿಂದೆ ಅದ್ದೂರಿಯಾಗಿ ಮದುವೆ ಮಾಡಿಕೊಂಡಿದ್ದರು. ಮೊದಮೊದಲು ಸಂತೋಷದಿಂದ ಇದ್ದ ಸಂಸಾರವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸದಾಶಿವ ಮನೆಯಲ್ಲಿ ಜಗಳ ಮಾಡುತ್ತಿದ್ದನು ಎಂದು ತಿಳಿದು ಬಂದಿದೆ. ಸದಾಶಿವನ ಹೆಂಡತಿ 5 ತಿಂಗಳ ಗರ್ಭಿಣಿಯಾಗಿದ್ದು, ಪಾಪ ಆ ಮಗು ಕಣ್ಣು ತೆರೆಯುವ ಮುಂಚೆ ತಾಯಿ ಹೊಟ್ಟೆಯಲ್ಲೇ ತಾಯಿ ಜೊತೆ ಹೆಣವಾಗಿ ಹೋಗಿದ್ದು, ಇಂತಹ ಕ್ರೂರ್ಯ ಘಟನೆಯಿಂದಾಗಿ ನೆರೆದಿದ್ದ ಜನರಲ್ಲಿ ಕಣ್ಣೀರು ತರಿಸಿದೆ. ಸದಾಶಿವ ತನ್ನ ಮನೆಗೆ ಸಿಸಿ ಕ್ಯಾಮೆರಾ ಹಾಕಿಸಿದ್ದು, ಸಿಸಿ ಕ್ಯಾಮೆರಾದಲ್ಲಿ ಏನಾದರೂ ಸಿಗಬಹುದಾ ಎಂಬುದು ತನಿಖೆ ನಡೆಯಲಿದೆ. ಈ ಕುರಿತು ಸ್ಥಳೀಯರಿಗೆ ಕೇಳಿದರೆ ಸದಾಶಿವ ತನ್ನ ಮನೆಗೆ ಸಿಸಿ ಕ್ಯಾಮೆರಾ ಹಾಕಿದ್ದು, ಮನೆಯ ಹೊರಗೆ ತನ್ನ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಕ್ಕಾಗಿ ಎಂದು ಹೇಳಿದ್ದಾರೆ. ರಾಯಬಾಗ್ ಪೊಲೀಸರ ತನಿಖಾ ಬಳಿಕವಷ್ಟೇ ಸತ್ಯಾಸತ್ಯತೆ ತಿಳಿದು ಬರಬೇಕಾಗಿದೆ. ಘಟನಾ ಸ್ಥಳಕ್ಕೆ ರಾಯಬಾಗ್ ಸಿಪಿಐ ಮಂಟೂರ್ ಮೃತ ಮಹಿಳೆ ತಂದೆ ತಾಯಿ ಸಮ್ಮುಖದಲ್ಲಿ ಪಂಚನಾಮೆ ನಡೆಸಿದ್ದಾರೆ. ಇನ್ನು ಈ ಕೃತ್ಯ ನಡೆದ ಬಳಿಕ ಗಂಡನ ಮನೆಯವರು ಪರಾರಿಯಾಗಿದ್ದು, ಇನ್ನು ಪತ್ತೆ ಇಲ್ಲ. ಏನೇ ಆಗಲಿ, ಇನ್ನು ಬಾಳಿ ಬದುಕಬೇಕಿದ್ದ ಪುಟ್ಟ ಮಗುವಿನ ಬಲಿ ಪಡೆದಿದ್ದು, ಗಂಡ ಹೆಂಡತಿ ತಪ್ಪು ಮಾಡಿದ್ದು ಕೂಡ ಅಷ್ಟೇ ಸತ್ಯವಾಗಿದೆ.
ಏನಾಗೈತ್ರಿ?
ರವಿವಾರದ ಶನಿವಾರ ದಿವಸ ಏಕಟ್ ಫೋನ್ ಹಚ್ಚಲ್ಕತ್ರಿ ಅವ. ಫೋನ್ ಹಚ್ಚಲ್ಕತ್ತ ನನಗೆ ಹೋಗವ್ವ ಅಂದೆ. ಬಾರಲ್ಲಪ್ಪ ಹಾಳತ್ತಲ್ಲಿ ನಾ ಹೋಗ್ತೀನಿ, ಇದು ಹಾಳು ಮಾಡ್ಕೋತಾನ ನಾ ಕೊಟ್ಟು ಕಳ್ಸೀನಿ ಅಂದಾರ. ಅವತ್ತು ಪಾರ ಇಲ್ಲೇ ಅದ. ಸೋಮವಾರ ದಿನ 9 ಗಂಟೆಗೆ ಇಲ್ಲಿ ಬಸ್ ಬರ್ತದೆ, ಆ ಬಸ್ಸಿಗೆ ಅವ ಬಂದಾನ. ಬಂದ ಬಳಿಕ ಪಾರ ಸಂಜೆ 5 ಗಂಟೆಗೆ ನಮ್ಮ ತೋಟಕ್ಕೆ ಬಂದನ್ರಿ. ಬರೋದ್ರಾಗ ಏನದಪ್ಪ ಅಂತಂದ್ರೆ ಅವ ಇಲ್ಲಿ ಹೊಡೆದು ಊರ್ಲಿ ಹಾಕ್ಯಾನ. ನನಗೆ ಬರೋಬ್ಬರಿ 7 ಟೈಮ್ ಸುಮಾರು ನನಗೆ ಫೋನ್ ಬಂದದ.
ಎಷ್ಟು ದಿವಸ ಇದ್ರಿ ಹುಡುಗಿ ಅಲ್ಲಿ ನಿಮ್ಮ ಮನ್ಯಾಗ?
ನಮ್ಮಲ್ಲಿ 5-6 ದಿವಸ ಇದ್ದಲ್ರಿ.
ಕರ್ಕೊಂಡು ಹೋಗಿದ್ರ ನೀವು?
ಹಾಂ, ಕರ್ಕೊಂಡು ಕಾಳು ಕುಬಸ ಮಾಡಿ ಕರ್ಕೊಂಡು ಹೋಗೀನಿ ರೀ.
ಎಷ್ಟು ತಿಂಗಳದಾರ ರೀ?
ವಯಸ್ಸು ರೀ
ಇಲ್ಲ, ಹುಡುಗಿ ಎಷ್ಟು ತಿಂಗಳು ಗರ್ಭಿಣಿಗೆ?
5 ತಿಂಗಳು ರೀ.
5 ತಿಂಗಳ.
ಹಾಂ, ಮೊನ್ನೆ ಕಾಳು ಕುಬ್ಸ ಶುಕ್ರವಾರ ಕಾಳು ಕುಬ್ಸ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದೆವು.
ಹಾಂ. ಹ್ಞೂ.
ಕರ್ಕೊಂಡು ಹೋಗೋಣ ಇಲ್ಲಿ ತ್ರಾಸದ ಇಲ್ಲ ಎಲ್ಲ ಹಾಳಾತ ನಮ್ಮದು, ಇಲ್ಲಪ್ಪ ನಾವು ಹೋಗ್ತೀನಿ ಅಂತ ನಾನು ಏಕಟ್ ಫೋನ್ ಹಚ್ತಾನ ಕೊಟ್ಟು ಕಳ್ಸಿದೆವು.
ಹ್ಞೂ ಹ್ಞೂ.
ಇವರು ಮೊದಲು ಹಿಡಿದು ಅದೇ ಮಾಡ್ಕೊತೆ ಬಂದಾರ.
ಹ್ಞೂ.
ಇಲ್ಲಿ ಒಬ್ಬ ಜಾಮೀನು ನನಗೆ ಅವ ಬನ್ಯಪ್ಪ.
ಹ್ಞೂ, ಯಾರು ರೀ?
ನಾವು ಮೊದಲು ಒಮ್ಮೆ ಜಗಳ ತೆಗ್ಯಾನ, ರಾತ್ರಿ ರಾತ್ರಿನ ಬಂದು ಕಿಸಿನ ಮುಂಜಾನೆ ಇಲ್ಲಿ ಕರ್ಕೊಂಡು
ಹ್ಞೂ.
ಯಾಕ್ರಿ ಮೊದಲು ಸಾರ್ಕಿ ಜಗಳ ಆಡ್ತೀರೇನು ಗಂಡ ಹೆಂಡ್ತಿ?
ಹೋಗಿನ. ಹ್ಞೂ, ನಡೀತಿದ್ರು ಅವ್ರ ಮನ್ಯಾಗ ಅವ್ರ ತಾಯಿ ಅವ್ರ ಮೈದನ ಅವ್ರ ಏಕಟ ಹಾಗೆ ಕುರ್ಕುರು ಹಚ್ಚಾರಿ ಅವರಿಗೆ. ಅದು ಪೋರಿ ಅಳ್ಳಕತ್ತ ಹತ್ತತ್ತು ಹೇಳೋಣ. ರಾತ್ರಿ ಬರೋದಾಗ ನಾಗ ಬೈಕ್ ಮ್ಯಾಗ ಬಂದು ಕಿಸಿನ ಕರ್ಕೊಂಡು ಸೂರ್ಯ ಮತ್ತೆ ನಮ್ಮ ಊರಿಗೆ ಹೋಗಿನಿ. ಇಲ್ಲಿ ಹಾಕ್ಯಾಡಿ ಕರ್ಕೊಂಡು ಹೋಗಿ ಮುಂದೆ ಒಂದು ನಿಮ್ಮಂಥ ನಡ್ಬರ್ಕ್ ಬರ್ನ ಒಬ್ಬನ ಮಾತ್ರ ಮೀರಿ ಯಾರು ಬಂದರೂ ಕಳ್ಸಿದಿಲ್ಲ. ಒಬ್ಬನ ಮಾತು ಮೀರಿ ಬಡ್ದ ತಿಳ್ಕಿಸಿ ಕಳಿಸ್ದ. ಅದು ನನ್ನ ತಂಗಿ ಅದ, ನನ್ನ ಜವಾಬ್ದಾರಿ, ಏನೇ ಆದರೂ ನನ್ನ ಜವಾಬ್ದಾರಿ ಹತ್ತು ತಿಳ್ಕಿಸಿ ನನ್ನ ಕೈ ಮುಟ್ಟಿ ನಮ್ಮ ದೇವ್ರ ಪ್ರಸಾದ ಮುಟ್ಟಿಕಿಸಿ ನಾವು ಕರ್ಕೊಂಡು ಬಂದಾನ.
ಹ್ಞೂ.
ಕರ್ಕೊಂಡು ಬಂದಾನ. ಅವತ್ತು ಬಂದು ಈ ಟೈಪ್ ಮಾಡ್ಯಾರ ಅವರು.
ಈಗ ಏನ ಊರ್ಲ್ ಹಾಕ್ಯಾರ?
ಊರ್ಲ ಹಾಕ್ಯಾರ, ಹೊಡೆದು ಊರ್ಲ ಹಾಕ್ಯಾನ.
ಹ್ಞೂ ಹ್ಞೂ ಹ್ಞೂ. ಈಗ ಇಲ್ರಿ ಅವ್ರ ಗಂಡ ಇಲ್ಲಿ?
ಯಾರೂ ಇಲ್ರಿ, ಅವ್ರ ಮನೆಯಿಂದ ಫ್ಯಾಮ್ಲಿನ ಯಾರೂ ಇಲ್ಲ, ಎಲ್ಲ ಹೋಗಿದ್ದಾರೆ.
ಹಾಂ.
ಹುಡುಗಿ ಏನಾಗ್ಬೇಕು ನೀವು?
ಅಪ್ಪ ಆಗ್ಬೇಕು ನಾನು, ನನಗೆ ಉಳ್ಕಿದೇನು ಬೇಕಾಗಿಲ್ಲ,
ಏನಾಗ್ಬೇಕ್ರಿ?
ತಂದೆ ಆಗ್ಬೇಕು ರೀ.
ಹಾಂ, ನೀವು ಅಲ್ಲ, ಏನ ಈಗ ನ್ಯಾಯ ಆಗ್ಬೇಕು ನಿಮಗೆ?
ಹಾಂ, ನ್ಯಾಯ ಬೇಕು ನನಗೆ. ಅವನಿಗೆ ಅಲ್ಲಿ ಶಿಕ್ಷೆ ಆಗ್ಬೇಕು, ರಿಮಾಂಡ್ ಆಗ್ಬೇಕು ಮೊದಲ.
ಹ್ಞೂ ಹ್ಞೂ ಹ್ಞೂ
ರಿಮಾಂಡ್ ಆಗಿಂದ ಮುಂದೆ ನನಗೆ ಅಲ್ಲಿ ಶಿಕ್ಷೆನೇ ಆಗ್ಬೇಕು.
ಹ್ಞೂ ಹ್ಞೂ.
ಅದು ನನಗೆ ನ್ಯಾಯ ದೊರಕಿಸಿಕೊಡ್ಬೇಕು.
ನಿಮ್ಮ ಹೆಸರೇನು ರೀ?
ಅಶೋಕ್ ಪೂಜಾರಿ.
ನಿಮ್ಗೆ ಎಷ್ಟು ಮಂದಿ ಮಕ್ಕಳು ರೀ?
4 ಮಂದಿ
ಈಗ ಎಷ್ಟು ಹುಡುಗರು ಎಷ್ಟು ರೀ?
ಹೆಣ್ಮಕ್ಳು ಇಬ್ಬರು, ಪೈಲ್ಯದವರು 2 ಗಂಟೆ ಮಕ್ಕಳು.
ಹಾಂ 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 ಹಾಂ.
ಈಗ
ಈಗ ತಿರ್ಕೊಂಡವ್ರ ಸಣ್ಣವ್ರನ್ನ ಲಾಸ್ಟ್?
ಸಣ್ಣವ್ರು ಯಾಕೆ
ಇವ್ರಿಗೆ
ಹಾಂ ಹಾಂ
ಇಲ್ರಿ, ಆ ಹಿರಿಯಾಕಿ ಬೆನ್ನಲ್ಲೇ ಸಣ್ಣಕಿ,
ಮಕ್ಳಿದ್ದು?
ಹಾಂ ಹಾಂ ಹಾಂ
ಅವಕಿನ ಬೆನ್ನ ಮ್ಯಾಗ ನಿಂಗು ಅನ್ನೋ ಒಬ್ಬ, ಅಲ್ಲಿಂದ ಅಭಿಷೇಕ ಅನ್ನೋ
ಹಾಂ. ಈಗ ಅವ್ರ ಹೆಸ್ರೇನು ರೀ? ತೀರ್ಕೊಂಡಾಕಿ ಹೆಸ್ರು?
ಲಲಿತಾ ರೀ.
ಲಲಿತಾ ಸರ್.
ಹ್ಞೂ
ಈಗ ಲಲಿತಾಗೆ ಮಕ್ಳಿದ್ದು ಏನೇ ಇಲ್ಲ?
ಇಲ್ರಿ, ಈ ಗರ್ಭಿಣಿ ಇದ್ದಳು. ಅದೇ ಫಸ್ಟ್ ಏನದಲ್ಲ, ಅದು ಕಾಳು ಕೂಸ ಮಾಡಿ ಕರ್ಕೊಂಡು ಹೋಗಿದ್ದೆವು. ಸ್ಕ್ಯಾನಿಂಗ್ ಮಾಡಿದ ಫೋಟೋಗೆ ಸದ್ಯಕ್ಕೆ ಅವ್ರ ಮನ್ಯಾಗ ಅವೆಲ್ಲ ಅಂತ ಎಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಬಂದಾರ.
ಹ್ಞೂ ಹ್ಞೂ.
ಸ್ಕ್ಯಾನಿಂಗನ್ನು ಮಾಡ್ಕೊಳ್ಳೋದದ ಇಲ್ಲ, ನಾವು ಹೋಗ್ತೀನಂತ ನನ್ನ ಹೋಗವ್ವ ತಿಳ್ಕಿಸಿ ಕಳಿಸಿದೆವು.
ಈಗ ಗರ್ಭಿಣಿ ಇದ್ದ ಉರ್ಲ್ ಹಾಕೊಂಡಾಳ ಈಗ ಹುಡುಗಿ ರೀ.
ಹಾಂ, ಅವ್ರು ಹೊಡೆದು ಹಾಕ್ಯಾರ, ಅಕ್ಕಿ ಹಾಯ್ಕೋತ ಆಕೆ ಹಾಯ್ಕೊಳ್ಳೋ ಮಗಳಲ್ಲ.
ಹ್ಞೂ ಹ್ಞೂ
ನನಗೆ ತಿಳುವಳಿಕೆ ಕೇಳಿ ಮಗಳಾಕಿ.
ಹ್ಞೂ ಹ್ಞೂ.
ಅಕ್ಕಿ ಹೊಡೆದ ಕಿಸಿನ ಹಾಕಿ ಹೋಗ್ಯ ನಾವು ಹಚ್ಚಿ ಮಗ. ಆ ಮಗ ನಮಗೆ ಬೇಕು ಒಟ್ಟ. ಇಲ್ಲ ನೀವು ಏನು ಮಾಡ್ತೀರಿ ಮಾಡ್ರಿ, ಇಲ್ಲ ನಿಮ್ಗೆ ಮಿಕ್ಕ ನಮ್ಮ ಕೈ ಕೊಟ್ಬಿಡ್ರಿ. ಮತ್ತು ರೊಕ್ಕ ಕೇಳಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ.
ಹಿಂಗೆ ಆಗನೇ ಅಲ್ಲಿ ಕೇಸ್ ಆಗ್ಯದಪ್ಪ, ಹಿಂಗೆ ಆಗ್ಯದ ನನ್ನ ಏನು ನಮ್ಮ ಆಗಿಂದ ಆಗ್ಯದ ರೊಕ್ಕ ಹಾಕಿನವ್ರಿಗೆ ಕೊಡ್ಬಾರ್ದು.
ನೀವು ಹಾಕ್ತೀರ ರೊಕ್ಕ ಎಲ್ಲ ದವಾಖಾನಿಗೆ ಅದು ರೀ?
ಎದಕ್ಕೆ ರೀ? ಈ ನಾವು ಪೊರಿಗಿಲ್ರಿ, ನಾನೇ ಹಾಕೀನಿ ರೀ ಕಟ್ಟ ಒಂದು ಎರಡು ಸಲ ಇವ್ರು ಹಾಕ್ಯಾರ.
ಹಾಂ.
ಈಗ ವರದಕ್ಷಿಣೆ ಸಲುವಾಗಿ ಅದು ಕಾಡ್ತಿದ್ರೇನೆ ಹೆಂಗೆ?
ಹ್ಞೂ ಹ್ಞೂ.
ಇಲ್ಲ, ಅದು ಏನಿಲ್ಲ, ಅದು ಬಂದಿಲ್ಲ ನಮಗೆ.
ಹಾಂ ಹಾಂ
ವರದಕ್ಷಿಣೆ ಬಂದ್ರೆ ನಾವು ಮೊದಲಿಂದ ನಾನು ಆಸ್ತಿ ಮಾಡಿ ಕೊಡ್ತಿದ್ದೆ. ನಾನು ಆ ಜೀವ ಹುಚ್ಚು ಮಗ ಅಲ್ಲ.
ಹಾಂ.
ಈ ಮಕ್ಳು ಮುದ್ದೆ ಬೇಕಂತ ಹೊಡೆದಾರ ಇವರು. ಅವ್ರ ಮನ್ಯಾಗ ಅವ್ರ ತಾಯಿ ಮೈದನ ಈ ಮಗ ಕೂಡ್ಕಿಸಿನ ಆಟ ಮಾಡ್ಯಾರ. ಅವ ಒಂದು ಯಾರ ಹೆಂಗಸ್ರು ಕೂಡ ಒಂದು ಸಂಪರ್ಕ ಇತ್ತ ಒಂದು, ಅದನ್ನು ನ್ಯಾಯ ಆಗ್ಯದ.
ಹ್ಞೂ.
ನಾನು 100 ಮಾಡ್ತೀನಿ ಮಗನ ಅಂತ ನನಗೂ ಮೈ ಮ್ಯಾಗೆಲ್ಲಿ ಹೊಡ್ಲಿಕ್ಕೆ ಬಂದಿದ್ದ ಅವ ಹಳ್ಯಾಗ.
ಎಲ್ಲಿದ್ರೆ ಸಂಪರ್ಕ ಇದ್ದದ್ದು ಹುಡುಗಿ ಎಲ್ಲಿದ?
ಅದು ಎಲ್ಲಿದ ಯಾರಿಕೊಂಡದು ಅದು ಮಗಳು ಹೇಳ್ತಿತ್ತು.
ಹಾಂ ಹಾಂ
ನಾವು ನನ್ನ ಮಾಪ ಮನೆ ತಿರ್ಸಟ್ಟಿ ಸುಮ್ಮನೆ ಜಳ ತಗೊಂಡು ನಿಂಟಿರ್ತ ನಮ್ಮ ಮುಂದೆ ಮಗಳ ಮಗ ಅಟ್ಟೆ ಹಂಚಿ ಹೇಳಿದ್ದು.
ಹಾಂ ಹಾಂ. ಎಷ್ಟು ಸಲ ನ್ಯಾಯ ಮಾಡಿರ ಅದು ಸಂಪರ್ಕ ಇದ್ದದ ಅದು ಏನು?
ಯಾರು ಅದೇ ಒಬ್ಬ ನ್ಯಾಯ ಮಾಡಿ ಹಿಂಗಾದ್ರೆ ಕಳಿಸ್ತೀನಿ, ಇಲ್ಲ ತಂದು ಬಡಕ ನಿಮ್ಮಂಥವ್ರು ಒಬ್ರು ಹೊತ್ಕೊಳ್ಳೋಣ, ನಮ್ಮ ತಂಗಿ ನಂದದ, ನೀವು ಕೊಟ್ಟು ಕಳಿಸಿ ಅಣ್ಣ, ನಾನು ಕೊಟ್ಟು ಕಳ್ಸೀನಿ.
ಹ್ಞೂ ಹ್ಞೂ
ಅದ್ರ ಮ್ಯಾಗ ಅವ್ರು ಭಾಳ ಅವ್ನಿಗೆ ಫೋನ್ ಹಚ್ಚಿಲ್ಲ, ನಾ ಮಾತಾಡಿಲ್ಲ.
ಹ್ಞೂ ಹ್ಞೂ
ಅವರೇ ಮಾತಾಡೋದು, ಅವರೇ ಮಾಡೋದು.
ಹ್ಞೂ. ಗಂಡನ ಹೆಸರು ಏನು ರೀ?
ಸದಾಪುರಿ.
ಹಾಂ, ಅವ್ರ ತಾಯಿ ಹೆಸ್ರ?
ಗಂಗಾವ.
ಹ್ಞೂ ಹ್ಞೂ.
ಮೈದಿನ ಹೆಸರು ಬಸವರಾಜ್.
ಹಾಂ ಹಾಂ.
ಪೂರ್ತಿ ಅವ್ರ ಅಡ್ರೆಸ್ ಏನು ಹೇಳ್ತಾರೆ?
ಅವ್ರ ಅಡ್ಡ ಹೆಸ್ರು ಕಾಜಿಗೆ ಎತ್ತು ಬರ್ತಾವೆ. ಅವ್ರ ಅಪ್ಪನ ಹೆಸ್ರು ಕಲ್ಲಪ್ಪ ಅದ.
ಎಷ್ಟು ಜನ ಮನ್ಯಾಗ ಇದ್ರಿ ಅವ್ರ ಮನ್ಯಾಗ?
ಅವರು ನಾಲ್ಕು ಮಂದಿ ಯಾರಲ್ರಿ ಅವರು.
ಹಾಂ.
ಗಂಡ, ತಾಯಿ, ಮೈದುನ ಮತ್ತು ನೆಗಣಿ, ಇಷ್ಟು ಮಂದಿ ಯಾರು.
ಹಾಂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ, ಅವ್ರು ಯಾರೂ ಇಲ್ಲ ಇಲ್ಲಿ?
ಈಗ ಯಾರೂ ಇಲ್ಲ. ಆ ನೆಗಣಿ ಹೆಸ್ರು ಬೋನ ಅದ.
ಹ್ಞೂ.
ಆಕಿಗೆ ನಾವೇನು ಅನ್ನೋದಿಲ್ಲ.
ಆಯ್ತು.
ಅದು.
ರಾಯಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ಪಂಚ್ ನ್ಯೂಸ್ಗಾಗಿ ಬೆಂಡವಾಡದಿಂದ ಸಂಜು ಬ್ಯಾಕುಡೆ.